ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎಪ್ಪತ್ತೊಂದನೆಯ ಅಧ್ಯಾಯವಾದ ರುದ್ರಗೀತೆ, ಕಲಿಯುಗ ವಿಚಾರ, ಅಗಸ್ತ್ಯರು ರುದ್ರ ಹೃದಯದಲ್ಲಿ ಬ್ರಹ್ಮ ವಿಷ್ಣುಗಳನ್ನು ಸಂದರ್ಶಿಸಿ ಆಶ್ಚರ್ಯಗೊಂಡುದು, ರುದ್ರನು ಮೋಹಶಾಸ್ತ್ರವನ್ನು ಗೌತಮ ಮುನಿಯ ಶಾಪಗ್ರಸ್ತರಾದ ಬ್ರಾಹ್ಮಣರಿಗಾಗಿ ಸೃಷ್ಟಿಸಿದುದಾಗಿ ಹೇಳಿ ಆ ಕಥೆಯನ್ನು ತಿಳಿಸಿದುದು, ಗೋದಾವರಿ ನದಿಯ ಅವತಾರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಅಗಸ್ತ್ಯ ಮುನಿಯು ಹೇಳುತ್ತಾನೆ, ದೊರೆಯೇ, ಈಶ್ವರನಿಂದ ಹೀಗೆ ದೇವತೆಗಳು ಋಷಿಗಳು ನಾನು ಕೇಳಿದೆವು. ಬಳಿಕ ನಾನು ಆ ದೇವನಿಗೆ ಪ್ರಣಾಮ ಮಾಡಿದೆನು. ದೊರೆಯೇ, ನಾನು ತಲೆಬಾಗಿ ವಂದಿಸಿ ಆ ದೇವನನ್ನು ನೋಡಿದಾಗ ಅದೇ ರುದ್ರನ ದೇಹದಲ್ಲಿರುವ ಬ್ರಹ್ಮನನ್ನು, ಹೃದಯದಲ್ಲಿ ಚಲಿಸುವ ಅಣುವಿನಂತೆ ಸೂಕ್ಷ್ಮನು, ಹೊಳೆಯುವ ಸೂರ್ಯನಂತೆ ವರ್ಣಕಾಂತಿಗಳುಳ್ಳವನೂ ಆದ ನಾರಾಯಣನನ್ನು ಕಂಡೆನು. ಶಿವನ ದೇಹದಲ್ಲಿ ಆ ನಾರಾಯಣನನ್ನು ನೋಡಿ ಎಲ್ಲ ಋತ್ವಿಜರೂ ಋಷಿಗಳೂ ಅಚ್ಚರಿಗೊಂಡರು. ಜಯಧ್ವನಿಗಳನ್ನು, ಸಾಮ ಋಗ್ಯಜುರ್ವೇದ ಧ್ವನಿಗಳನ್ನು ಮಾಡಿ ಆಗ ಆ ದೇವನಾದ ಪರಮೇಶ್ವರನನ್ನು ಕುರಿತು, ಇದೇನು, ಒಂದೇ ಮೂರ್ತಿಯಲ್ಲಿ ತ್ರಿಮೂರ್ತಿಗಳು ಕಾಣಿಸುತ್ತಾರೆ ಎಂದು ಕೇಳಿದರು. ರುದ್ರನು ಹೇಳುತ್ತಾನೆ, ಮಹರ್ಷಿಗಳೇ, ಕವಿಶ್ರೇಷ್ಠರೇ, ಈ ಯಜ್ಞದಲ್ಲಿ ನನಗೋಸ್ಕರ ಹೋಮ ಮಾಡಿದ ಹವಿಸ್ಸಿನ ಭಾಗವನ್ನು ಆ ನಾವು ಮೂವರು ತೆಗೆದುಕೊಳ್ಳುತ್ತೇವೆ. ಋಷಿವರ್ಯರೇ, ನಮ್ಮಲ್ಲಿ ಭೇದ ಭಾವವಿಲ್ಲ. ಇದನ್ನು ಉತ್ತಮವಾದ ದೃಷ್ಟಿಯುಳ್ಳವರು ಅರಿಯುವರು. ಕುದೃಷ್ಟಿಗಳು ಬೇರೆ ಬೇರೆಯಾಗಿ ತಿಳಿಯುವರು.
ದೊರೆಯೇ, ರುದ್ರನು ಹೀಗೆನಲು ಆ ಮುನಿಗಳೆಲ್ಲರೂ ದೇವನಾದ ಶಂಕರನನ್ನು ಮೋಹಶಾಸ್ತ್ರದ ಪ್ರಯೋಜನವೇನೆಂದು ಕೇಳಿದರು. ಋಷಿಗಳು ಕೇಳುತ್ತಾರೆ, ಲೋಕಗಳನ್ನು ಮೋಹಗೊಳಿಸಲು ನೀನು ಶಾಸ್ತ್ರಗಳನ್ನು ಬೇರೆಯಾಗಿ ಮಾಡಿದೆಯಷ್ಟೇ? ದೇವ, ಏತಕ್ಕಾಗಿ ಮೋಹಗೊಳಿಸಲು ಅದನ್ನು ನೀನು ಮಾಡಿದೆಯೆಂಬುದನ್ನು ನಮಗೆ ಹೇಳು. ರುದ್ರನು ಹೇಳುತ್ತಾನೆ, ಭಾರತ ವರ್ಷದಲ್ಲಿ ದಂಡಕವೆಂಬ ಹೆಸರಿನ ವನವೊಂದಿದೆ. ಆ ವನದಲ್ಲಿ ಗೌತಮನೆಂಬ ಬ್ರಾಹ್ಮಣನು ತೀವ್ರವಾದ ಘೋರ ತಪಸ್ಸನ್ನು ಮಾಡಿದನು. ಅವನಿಗೆ ಸಂತುಷ್ಟನಾದ ಪ್ರಭುವಾದ ಬ್ರಹ್ಮನು, ತಪೋಧನನೇ, ವರವನ್ನು ಕೇಳು ಎಂದನು. ಲೋಕಕರ್ತೃವಾದ ಬ್ರಹ್ಮನಿಂದ ಹಾಗೆ ಹೇಳಿಸಿಕೊಂಡ ಆ ಗೌತಮನು ನನಗೆ ಧಾನ್ಯಗಳಿಂದ ಮನೋಹರವಾದ ಸಸ್ಯಪಂಕ್ತಿಯನ್ನು ಕೊಡು ಎಂದನು. ಹಾಗೆ ಬೇಡಲು ಬ್ರಹ್ಮನು ಅವನಿಗೆ ಅದೇ ವರವನ್ನು ಇತ್ತನು. ಆ ವರವನ್ನು ಪಡೆದು ಗೌತಮನು ಶತಶೃಂಗದಲ್ಲಿ ತನ್ನ ಮಹಾಶ್ರಮವನ್ನು ಮಾಡಿದನು. ಅಲ್ಲಿ ಬೆಳಗ್ಗೆ ಕೊಯ್ಲಿಗೆ ಬಂದ ಭತ್ತವನ್ನು ಋಷಿಗಳು ಕೊಯ್ದು ಸಿದ್ಧಪಡಿಸುತ್ತಿದ್ದರು. ಗೌತಮ ಋಷಿಯು ಮಧ್ಯಾಹ್ನ ಅಡಿಗೆಯನ್ನು ಮಾಡಿ ಬ್ರಾಹ್ಮಣರಿಗೆ ತೃಪ್ತಿಯಾಗುವಂತೆ ಆತಿಥ್ಯವನ್ನು ಮಾಡುತ್ತಿದ್ದನು. ಸ್ವಲ್ಪ ಕಾಲ ಕಳೆದ ಮೇಲೆ ಹನ್ನೆರಡು ವರ್ಷಕಾಲ ಮಳೆಯಿಲ್ಲದೆ ಭಯಂಕರವಾದ ವೀರಕ್ಷಾಮವು ಉಂಟಾಯಿತು. ಆ ಕ್ಷಾಮವನ್ನು ನೋಡಿಯೂ ಹಸಿವಿನಿಂದ ಪೀಡಿತರಾಗಿಯೂ ಕಾಡಿನಲ್ಲಿದ್ದ ಋಷಿಗಳೆಲ್ಲರೂ ಗೌತಮನ ಹತ್ತಿರಕ್ಕೆ ಹೋದರು. ಬಳಿಕ ಗೌತಮನು ತನ್ನಲ್ಲಿ ಬಂದ ಅವರನ್ನು ನೋಡಿ ತಲೆಬಾಗಿ ವಂದಿಸಿ, ಋಷಿಪುತ್ರರೇ, ನನ್ನ ಮನೆಯಲ್ಲಿರಿ ಎಂದು ಹೇಳಿದನು. ಅವನು ಹಾಗೆ ಹೇಳಲು ಅವರು ಕ್ಷಾಮವು ನಿವಾರಣೆಯಾಗುವವರೆಗೂ ಬಗೆ ಬಗೆಯ ಭೋಜನವನ್ನು ಮಾಡುವವರಾಗಿ ಅಲ್ಲಿಯೇ ನಿಂತರು.
ಆ ಕ್ಷಾಮವು ನಿವಾರಣೆಯಾಗಲು ಆ ಬ್ರಾಹ್ಮಣರು ತೀರ್ಥಯಾತ್ರೆಗಾಗಿ ಹೊರಡಲು ಮನಸ್ಸುಳ್ಳವರಾದರು. ಅವರಲ್ಲಿ ಮರೀಚನೆಂಬ ಪರಮಮುನಿಯು ಆಲೋಚಿಸಿ ಶಾಂಡಿಲ್ಯನೆಂಬ ಹೆಸರಿನ ಮುನಿವರ್ಯನನ್ನು ಕುರಿತು ಮುಂದಿನಂತೆ ಹೇಳಿದನು. ಮರೀಚನು ಹೇಳುತ್ತಾನೆ, ಶಾಂಡಿಲ್ಯನೇ, ಒಳ್ಳೆಯದನ್ನು ಹೇಳುತ್ತೇನೆ. ಗೌತಮ ಋಷಿಯು ನಮಗೆ ತಂದೆ. ಆತನಿಗೆ ಹೇಳದೆ ತಪಸ್ಸು ಮಾಡುವುದಕ್ಕೆ ನಾವು ಬೇರೆ ತಪೋವನಕ್ಕೆ ಹೋಗಬಾರದು. ಮರೀಚನು ಹಾಗೆ ಹೇಳಲು ಅಲ್ಲಿದ್ದ ಮುನಿಗಳೆಲ್ಲರೂ ಇವನ ಅನ್ನವನ್ನು ತಿಂದುದರಿಂದ ನಾವೇನು ನಮ್ಮ ದೇಹವನ್ನು ಇವನಿಗೆ ಮಾರಿದ್ದೇವೋ ಎಂದು ನಕ್ಕರು. ಅಲ್ಲದೆ ಹೊರಡುವ ವಿಚಾರದಲ್ಲಿ ಧರ್ಮಚಿಂತೆಯಿಂದ ಕೂಡಿದ ಮಾತನ್ನು ಆಡಿಕೊಂಡರು. ಬಳಿಕ ಅವರು ಮಾಯಾಮಯವಾದ ಒಂದು ಹಸುವನ್ನು ಮಾಡಿ ಆ ಶಾಲೆಯಲ್ಲಿ ಬಿಟ್ಟರು. ಶಾಲೆಯಲ್ಲಿ ಸಂಚರಿಸುತ್ತಿದ್ದ ಅದನ್ನು ಕಂಡು ಗೌತಮ ಋಷಿಯು ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಪ್ರಾಣಿ ರುದ್ರ ಎಂದನು. ಬಳಿಕ ಮಾಯಾಮಯವಾದ ಆ ಹಸುವು ನೀರ ಹನಿಯಂತೆ ಬಿದ್ದುಬಿಟ್ಟಿತು. ವಿದ್ವಾಂಸನಾದ ಆ ಗೌತಮನು ಆ ಹಸುವು ಸತ್ತು ಬಿದ್ದುದನ್ನು ಹೊರಡಲಿಚ್ಛಿಸುತ್ತಿರುವ ಮುನಿಗಳನ್ನು ನೋಡಿ ಆ ಮುನಿಗಳಿಗೆ ಪ್ರಣಾಮ ಮಾಡಿ ನಿಂತು, ಬ್ರಾಹ್ಮಣರೇ, ಸದಾ ಭಕ್ತನೂ ಮುಖ್ಯವಾಗಿ ಪ್ರಣತನೂ ಆದ ನನ್ನನ್ನು ಬಿಟ್ಟು ಏಕೆ ಹೋಗುತ್ತೀರಿ? ಸರಿಯಾಗಿ ಹೇಳಿ, ತಡಮಾಡಬೇಡಿ ಎಂದನು. ಋಷಿಗಳು ಹೇಳುತ್ತಾರೆ, ಬ್ರಹ್ಮನೇ, ಮಹಾಮುನಿಯೇ, ಈ ಗೋಹತ್ಯಾ ಪಾತಕವು ನಿನ್ನ ದೇಹದಲ್ಲಿರುವವರೆಗೆ ನಿನ್ನ ಅನ್ನವನ್ನು ನಾವು ಊಟ ಮಾಡುವುದಿಲ್ಲ. ಹೀಗೆನಿಸಿಕೊಂಡ ಧರ್ಮಜ್ಞನಾದ ಗೌತಮನು, ತಪೋಧನರೇ, ನನ್ನ ಗೋಹತ್ಯೆಗೆ ಪ್ರಾಯಶ್ಚಿತ್ತವನ್ನು ವಿಧಿಸಿರಿ ಎಂದು ಆ ಮುನಿಗಳಿಗೆ ಹೇಳಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎಪ್ಪತ್ತೊಂದನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.